Hi everyone, welcome to Sharmilaraju vlogs. ಇವತ್ತು ಬೆಳಗ್ಗೆ ನಾನು ಬ್ರೇಕ್ಫಾಸ್ಟಿಗೆ ಏನು ಮಾಡಿದ್ದೆ ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಚಪಾತಿ, ಹೀರೆಕಾಯಿ ಪಲ್ಯ, ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ ಎಲ್ಲ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಹೇಗೆ ಮಾಡೋದು ಏನು ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಹೀರೆಕಾಯಿ ಫ್ರಿಜ್ಜಿಂದ ಎಲ್ಲ ಏನೇನು ಬೇಕು, ತಿಂಡಿಗೆ ಏನೇನು ಬೇಕು, ಪಲ್ಯ ಮಾಡಲಿಕ್ಕೆ ಏನೇನು ಬೇಕು ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ, ಹಸಿ ಕೊಬ್ಬರಿ, ಈರುಳ್ಳಿ ಒಂದು ಮೀಡಿಯಮ್ ಸೈಜು, ಎರಡು ಟೊಮೆಟೊ, ಎರಡು ಮೀಡಿಯಮ್ ಸೈಜ್ದು ಹೀರೆಕಾಯಿ, ಕ್ಯಾರೆಟು, ಸೌತೆಕಾಯಿ ಇದೆಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ತರಕಾರಿ ಪಲ್ಯ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದು ತುಂಬ ಫೈಬರ್ ಕಂಟೆಂಟ್ ಇರುತ್ತೆ ಹೀರೆಕಾಯಿ. ಸೊ ಹಂಗಾಗಿ ಹೀರೆಕಾಯಿ ಪಲ್ಯ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಾಲ್ಕು ಚಮಚ ಎಣ್ಣೆ ಹಾಕ್ತಾಯಿದ್ದೀನಿ, ಸನ್ಫ್ಲವರ್ದು ಕೋಲ್ಡ್ ಪ್ರೆಸ್ಡ್ ಆಯಿಲ್, ಇದು ತುಂಬ ಒಳ್ಳೆಯದು, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಪಲ್ಯಗೆ ಕಡಲೆಬೇಳೆ ತುಂಬ ರುಚಿ ಕೊಡುತ್ತೆ ಪಲ್ಯಗೆ. ಸೊ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಬೆಂದ ನಂತರ ಸ್ವಲ್ಪ ಒಂದು ಎರಡು ನಿಮಿಷ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಒಂದೆರಡು ನಿಮಿಷ ಫ್ರೈ ಆದಮೇಲೆ ಸಾಸಿವೆ, ಜೀರಿಗೆ ಹಾಕೋದು. ಕಡಲೆಬೇಳೆ ಎಷ್ಟು ಬೇಕಾದರೂ ಹಾಕ್ಕೋಬೋದು, ಒಂದು ಸ್ಪೂನು, ಎರಡು ಸ್ಪೂನ್, ಮೂರು ಸ್ಪೂನ್ ಈ ಥರ ಹಾಕ್ಕೋಬೋದು. ಜೀರಿಗೆ ಹಾಕ್ತಾಯಿದ್ದೀನಿ. ಇದಾದ ನಂತರ ಎರಡು ಎರಡು ಹಸಿಮೆಣ್ಸಿನ್ಕಾಯಿ, ತುಂಬ ಚಿಕ್ಕದು, ತುಂಬ ಖಾರ ಇರುತ್ತೆ, ಅದ್ರ ಸಲುವಾಗಿ ನಾನು ಎರಡು ಚಿಕ್ಕ ಹಸಿಮೆಣ್ಸಿನ್ಕಾಯಿ ಮತ್ತು ಜಜ್ಜಿರೋ ಬೆಳ್ಳುಳ್ಳಿನ ಸ್ವಲ್ಪ ಒಗ್ಗರಣೆಲಿ ಹಾಕ್ತೀನಿ, ಇನ್ನೊಂದು ಸ್ವಲ್ಪನ ಉಳಿದಿರೋದನ್ನು ಆಮೇಲೆ ಹಾಕ್ತೀನಿ. ಕರ್ಬೇವಿನ ಸೊಪ್ಪು ಹಾಕಿದ್ದೆ. ಜಜ್ಜಿರೋ ಬೆಳ್ಳುಳ್ಳಿನ ಒಂದು ಸ್ವಲ್ಪ, ಒಂದು ಅರ್ಧನ ಪಲ್ಯ ಇನ್ನೇನು ಮುಗಿಯುವಾಗ ಹಾಕ್ತೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಈಗ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ, ಈರುಳ್ಳಿ ನಿಮಗೆ ಹೇಗೆ ಎರಡು ಹಾಕ್ಬೋದು, ಒಂದು ಹಾಕ್ಬೋದು ಮೀಡಿಯಮ್ ಸೈಜ್ದು. ಒಂದು ನಿಮಿಷ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಟೊಮೆಟೊ ಹಾಕ್ಕೋಬೇಕು. ಒಂದು ನಿಮಿಷ ಈರುಳ್ಳಿ ಫ್ರೈ ಆಗಬೇಕು. ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಟೊಮೊಟೊ ಬೇಯಲಿಕ್ಕೆ ಉಪ್ಪು ಬೇಕು.
ಟೊಮೊಟೊ ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಂದು ಮೂರು ನಿಮಿಷ ಟೈಮ್ ತೊಗೊಳುತ್ತೆ ಅದು ಚೆನ್ನಾಗೆ ಮಾಗಲಿಕ್ಕೆ. ಸ್ವಲ್ಪ ಗಟ್ಟಿ ಇರುತ್ತಲ್ವ ಟೊಮೊಟೊ, ಹಂಗಾಗಿ ಟೊಮೊಟೊಗೆ ಟೈಮ್ ಬೇಕು ಒಂದು ತ್ರೀ ಮಿನಿಟ್ಸು. ಸೊ ತಟ್ಟೆನ ಮುಚ್ಚಿಬಿಟ್ಟು ಸ್ವಲ್ಪ ಬೇಯಲಿಕ್ಕೆ ಬಿಡಬೇಕು, ಮಾಗಲಿಕ್ಕೆ ಟೊಮೊಟೊನ, ಅದು ಹುಳಿ ಬಿಡ್ಕೋಬೇಕು. ನೋಡಿ ಈಗ ಮಾಗಿದೆ. ಈ ಥರ ಟೊಮೊಟೊ ಎಲ್ಲ ಮಾಗಿದ ನಂತರ ಹೆಚ್ಚಿರೋ ಈರುಳ್ಳಿ ಇದು ಹೀರೆಕಾಯಿನ ಹಾಕ್ಕೋಬೇಕು. ಈಗ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಈಗ ಹೆಚ್ಚಿ ಇವಾಗ ಹೆಚ್ಚಿರೋ ಹೀರೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಮೀಡಿಯಮ್ ಸೈಜ್ ಗಾತ್ರದ್ದು ಹೀರೆಕಾಯಿ ಚಿಕ್ಕದಾಗಿ ಕಟ್ ಮಾಡಿರೋದ ಹಾಕ್ಕೊಳ್ತಾ ಇದ್ದೀನಿ. ಹೀರೆಕಾಯಿ ಹೆಚ್ಚುವಾಗಲೇ ಸ್ವಲ್ಪ ಟೇಸ್ಟ್ ನೋಡಬೇಕು. ಸಿಹಿ ಹೀರೆಕಾಯಿ ತುಂಬ ಚೆನ್ನಾಗಾಗುತ್ತೆ ಪಲ್ಯ. ಒಂದೊಂದು ಹೀರೆಕಾಯಿ ಮಾತ್ರ ಯಾವಾಗಾದರೂ ಒಮ್ಮೊಮ್ಮೆ ಮಾತ್ರ ಕಹಿ ಹೀರೆಕಾಯಿ ಇದ್ದರೆ ಸಿಗುತ್ತೆ. ಆ ಕಹಿ ಹೀರೆಕಾಯಿನ ಪಲ್ಯ ಮಾಡಬಾರ್ದು. ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ ಸ್ವೀಟ್ ಇದ್ದರೆ ಹೀರೆಕಾಯಿ. ಒಂದೂವರೆ ಕಪ್ಪು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ಕಪ್ಪಿಲ್ಲಿ ಒಂದೂವರೆ ಕಪ್ಪು ನೀರು ಹಾಕ್ತಾಯಿದ್ದೀನಿ. ಇಷ್ಟು ನೀರು ಸಾಕಾಗುತ್ತೆ ಪಲ್ಯ ಮಾಡಲಿಕ್ಕೆ. ಹೀರೆಕಾಯಿ ಕೂಡ ಸ್ವಲ್ಪ ನೀರು ಬಿಟ್ಕೊಳ್ಳೋದ್ರಿಂದ ನೀರು ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಒಂದೂವರೆ ಕಪ್ ಹಾಕ್ಬಿಟ್ಟು ಒಂದು ಐದು ನಿಮಿಷ ಕುದಿಯೋಕ್ಕೆ ಬಿಟ್ಬಿಡಬೇಕು. ತಟ್ಟೆ ಮುಚ್ಚಿಟ್ಟು ಒಂದು ಐದು ನಿಮಿಷ ಆರು ನಿಮಿಷ ಕುದಿಸ್ಬಿಟ್ಟು ಹೀರೆಕಾಯಿನ ಒಂದು ತಗೊಂಡು ನೋಡಬೇಕು ಹೀರೆಕಾಯಿ ಬೆಂದಿದೆಯಾ ಅಂತ. ಸುಲಭವಾಗಿ ಹೀರೆಕಾಯಿ ಕಟ್ಟಾಯಿತು ಅಂದರೆ ನಾವು ಮಸಾಲೆ ಪದಾರ್ಥಗಳನ್ನೆಲ್ಲ ಈ ಹಂತದಲ್ಲಿ ಹಾಕಬೇಕು ಹೀರೆಕಾಯಿ ಬೆಂದಿದ್ದರೆ. ಈಗ ನಾನು ಸ್ವಲ್ಪ ಬೆಳ್ಳುಳ್ಳಿ, ಬೆಲ್ಲ, ಹಸಿ ಕೊಬ್ಬರಿ ಮತ್ತು ಹಸಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಜಜ್ಜಿರೋ ಬೆಳ್ಳುಳ್ಳಿ. ಈ ಒಗ್ಗರಣೆಯಲ್ಲೂ ಕೂಡ ಬೆಳ್ಳುಳ್ಳಿ ಹಾಕಿದ್ದೆ, ಒಂದು ಸ್ವಲ್ಪ ಉಳಿಸಿರೋದನ್ನ ಫ್ಲೇವರ್ ಚೆನ್ನಾಗಿ ಬರಲಿ ಅಂತ ಈ ಕೊನೆ ಹಂತದಲ್ಲಿ ಹಾಕ್ತಾಯಿದ್ದೀನಿ. ಹೀರೆಕಾಯಿ ಬೆಂದ ನಂತರದಲ್ಲಿ ಈ ಥರ ಒಂದು ಒಂದು ನಿಮಿಷ ಗೂರಾಡಿಬಿಟ್ಟು ಇವಾಗ ಮಸಾಲೆ ಪದಾರ್ಥಗಳನ್ನೆಲ್ಲ ಹಾಕ್ಕೋಬೇಕು. ಗುರಳ್ ಪುಡಿ, ಗುರಳ್ ಪುಡಿ ಅಂದರೆ ಹುಚ್ಚೆಳ್ಳು, ಕುಶಾಣಿ ಅಂತ ಹೇಳ್ತಾರೆ. ಹುರ್ಗಡ್ಲೆ ಹಿಟ್ಟು, ಅದು ಕೂಡ ಪುಡಿ ಮಾಡಿಟ್ಟಿರೋದು ಹುರ್ಗಡ್ಲೆ ಹಿಟ್ಟು, ಸಾಂಬಾರು ಪುಡಿ, ಮತ್ತು ಸ್ವಲ್ಪ ಅಚ್ಚ ಖಾರದ ಪುಡಿ. ಇದು ಖಾರ ಇಲ್ಲದೆ ಇರೋದು ಖಾರದ ಪುಡಿ, ಇದು ಜಾಸ್ತಿ ಖಾರ ಇಲ್ಲ. ತುಂಬ ಖಾರ ಇರೋ ಖಾರದ ಪುಡಿ ಆದರೆ ತುಂಬ ಕಡಿಮೆ ಹಾಕ್ಕೋಬೇಕು, ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿ ಖಾರನೇ ಸಾಕಾಗ್ಬಿಡುತ್ತೆ. ಸ್ವಲ್ಪ ಕಲರ್ ಬೇಕಂದರೆ ಅಚ್ಚ ಖಾರದ ಪುಡಿ ಹಾಕ್ಕೋಬ ಹಾಕ್ಕೋಬಹುದು ಅವರವರ ಖಾರಕ್ಕೆ ತಕ್ಕಂತೆ.
ಈಗ ಮಸಾಲೆ ಪದಾರ್ಥ ಎಲ್ಲ ಹಾಕಿರೋದ್ರಿಂದ ಕಡಲೆ ಹಿಟ್ಟು, ಹುರ್ಗಡ್ಲೆ ಹಿಟ್ಟಿಂದ ಪಲ್ಯ ಸ್ವಲ್ಪ ಥಿಕ್ನೆಸ್ ಬರುತ್ತೆ, ಕನ್ಸಿಸ್ಟೆನ್ಸಿ ಚೆನ್ನಾಗಾಗುತ್ತೆ. ಈ ಥರ ಆಗುತ್ತೆ. ಒಂದು ಎರಡು ನಿಮಿಷ ಕುದ್ಬಿಟ್ರೆ ಅದು ಈ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಮಸಾಲೆ ಪದಾರ್ಥ ಹಾಕಿದ ನಂತರ ಹಸಿ ಕೊಬ್ಬರಿನ ರುಬ್ಬಿ ಹಾಕೋದ್ಕಿಂತ ಈ ಥರ ಹಾಗೆ ಹಾಕಿದಾಗ ಪಲ್ಯ ಈ ಥರ ಇರುತ್ತೆ, ತುಂಬ ರುಚಿಯಾಗಿ ಪಲ್ಯ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ಹಸಿ ಕೊಬ್ಬರಿ ರುಬ್ಬಿ ಹಾಕಿದರೆ ಅದೊಂಥರ ಆಗಿಬಿಡುತ್ತೆ. ನಾನು ಹಸಿ ಕೊಬ್ಬರಿ ಹೀರೆಕಾಯಿ ಪಲ್ಯಗೆ ಹಾಗೆ ಹಾಕ್ತೀನಿ. ನೋಡಿ, ಈ ಥರ ಆಗಿದೆ ಪಲ್ಯ, ತುಂಬ ರುಚಿಯಾಗಿ ಬಂದಿತ್ತು. ಇದು ಒಂದು ಇಪ್ಪತ್ತು ನಿಮಿಷದಲ್ಲಿ ಹೀರೆಕಾಯಿ ಪಲ್ಯ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಹೀರೆಕಾಯಿ ಪಲ್ಯ ರೆಡಿ ಆಗಿಬಿಡುತ್ತೆ. ಪಲ್ಯ ಬೇಯಲಿಕ್ಕೆ ಬಿಟ್ಬಿಟ್ಟು ನಾವು ಚಪಾತಿ ಹಿಟ್ಟೆಲ್ಲ ಕಲ್ಸ್ಕೊಂಬಿಡ್ಬೋದು, ಜೊತೆ ಜೊತೆಗೆ ಮಾಡ್ಕೊತ ಹೋಗ್ಬೋದು. ಈಗ ಬಡಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಸೌತೆಕಾಯಿ, ಕ್ಯಾರೆಟು, ಎರಡು ಚಪಾತಿ ಮತ್ತು ಪಲ್ಯ ಹಾಕ್ಕೊಳ್ತಾ ಇದ್ದೀನಿ. ಪಲ್ಯ ತುಂಬ ಟೇಸ್ಟಿಯಾಗಿ ಬಂದಿತ್ತು. Thank you for watching friends. ಇದು ಇವತ್ತಿನ ಬ್ರೇಕ್ಫಾಸ್ಟ್ ಆಗಿತ್ತು. ಹೀರೆಕಾಯಿ ತುಂಬ ಫೈಬರ್ ಕಂಟೆಂಟ್ ಇರೋದ್ರಿಂದ ತುಂಬ ಹೆಲ್ತಿ ನಮಗೆ. ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. Thank you for watching.